ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವಿದ್ಯಾಧೀಶ ವಿಜಯ ಅಥ ಅಷ್ಟಮಃ ಸರ್ಗಃ. ಅಥ ಜಾತುಚಿತ್ಸದಸಿ ಸಂಯಮಿನಾ ಮವತಂಸಭೂಷಣಮಣಿಕೃತಿನಃ ಅವಲೋಕ್ಯ ಕೇಶವಮುಧಿಪ್ರಮುಖಾನ್ ವದತ್ಸುದಾರಸಕಿರಾಂ ಸಗಿರಂ ಸುಖತೀರ್ಥರೂಪಕಲಿನೇನ ಸದಾ ಗಮನೋವತೀರ್ಯ ಭುವಿ ಧೂತರಿಪುಃ ಕಿರಿರಾಡಿವ ಕ್ಷಿತಿತಲಂ ಮಹಿತಂ ಮತಮುದ್ದಧಾರ ಜಲರಾಶಿಗತಂ ಅಹಮಸ್ಮದೀಯಗುರುವರ್ಯಮಣೇರನುಕಂಪಯೇದಮವನೈಕಧುರಾಂ ಅಧುನಾ ವಹಾಮಿ ನಿವಹೇನ ಸತಾಂ ವಿಧೂತಮಿವ ವಿಮತೋನುಮತಃ ಬಹುಶಃ ಕಿಲಾಂಧ್ರವಿಪಯೇಷು ವಿದುಷೋ ದ್ವಿಷಶ್ರುತಿ ತಥೇ ಸಮುದಾ ಸಮದಾಃ ವಿಜಿತಾ ಭವದ್ಭಿರಜಿತೋಪಿ ಚಿರಾತ್ ಪರಿತೋಷಿತೋ ದಶಮನೀಶಪತಿಃ ಅಧಿಚೋಲದೇಶಮಧಿಕಸ್ಮಯಭಾಗ್ ನಿಗಮಾಗಮಾರ್ಥನಿಪುಣಕೃತೀನಾಂ ನಿಕರೋಸ್ಮದೀಯಮತಭೇದಕರೋ ವಸತೀತಿ ನಃ ಶ್ರುತಮಸತ್ಪ್ರಥಮಃ ತದಖರ್ವಗರ್ವಧುತಿಪೂರ್ವಮಹೀಶ್ವರಶೈಲರಂಗನಗರಾದಿಜುಷಃ ಕಮಲಾಧಿನೇತುರವಲೋಕನತಃ ಕಲಯಾಮನಃ ಫಲಿದ್ದಶೋರ್ಜನನಂ ಇತಿ ತದ್ವಚಃಶ್ರವಣಮಾತ್ರಭವತ್ಪ್ರಮದೋತ್ಕರಪ್ರಹೃಷಿತಾಂಗರುಹೈಃ ಅಖಿಲೈಃ ಸುಧೀಭಿರಪಿ ಸಾಂಜಲಿಭಿರ್ಜಗದೇಂಜಸೇತಿ ಜಗದೇಕಗುರುಃ ಯತಿವರ್ಯಕಾರ್ಯಮಿದಮಾರ್ಯನುತಂ ಭವತಾ ಯದತ್ರ ಭವತಾ ವಿಹಿತಂ ಅಸತಾಂ ಚ ಶಿಕ್ಷಣಮಶೇಷಸತಾಂ ಪರೀಕ್ಷಣಂ ಹಿ ಪರಮೀಶಮುದೇ ಭವದೀಯಪಾದಸರಸೀಜರಜಃಕಣಮಾಕಲಯ್ಯ ಶಿರಸೈವ ವಯಂ ಅವಗಾಢಶಾಸ್ತ್ರಸರಿತೋ ವಿಮತಾಂಬುರುಹೇಷು ಕೂರ್ಮವಿಭರಾಡ್ವಿಹೃತಿಂ ಅಪಿ ಮಾಯಿ ಪಕ್ಷಮತಿವಿಕ್ಷಿಭಿತಂ ಪರಿಘಟ್ಟಿತಂ ನಿಖಿಲಭಟ್ಟಮತಂ ಘನತಾರ್ಕಿಕೋತ್ಕಿಮಪಿ ಶರ್ಕರಿತಾಂ ಕರವಾಮಯುಕ್ತಿಕಲೈವ ಮುಹುಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಎಂಟನೆಯ ಸರ್ಗದ ಒಂದರಿಂದ ಹತ್ತು ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಈ ಸರ್ಗದಲ್ಲಿ ದಕ್ಷಿಣ ಭಾರತದ ದಿಗ್ವಿಜಯ ವರ್ಣನೆ, ಶ್ರೀರಂಗಂ ಕ್ಷೇತ್ರ, ಕಾವೇರಿ ನದಿಯ ವರ್ಣನೆ, ಶ್ರೀರಂಗದಲ್ಲಿ ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರ ಆರಾಧನಾ ವರ್ಣನೆ, ತಂಜಾವೂರಿನಲ್ಲಿ ರಾಜರಿಂದ ಸನ್ಮಾನ, ಕುಂಭಕೋಣ ನಗರಕ್ಕೆ ಶ್ರೀ ವಿದ್ಯಾಧೀಶ ತೀರ್ಥರ ಆಗಮನ ಮತ್ತು ಶ್ರೀ ಸುಧೀಂದ್ರ ತೀರ್ಥರೊಂದಿಗೆ ಸಮಾಗಮ ಮೊದಲಾದವುಗಳನ್ನು ನಿರೂಪಿಸಲಾಗಿದೆ.
ತ್ರ್ಯಂಬಕಾಚಲಕ್ಕೆ ಬಂದ ಮೇಲೆ ಯತಿಗಳಿಗೆ ತಿಲಕಪ್ರಾಯರಂತಿದ್ದ ಶ್ರೀ ವಿದ್ಯಾಧೀಶ ತೀರ್ಥರು ತಮ್ಮ ಪೂರ್ವಾಶ್ರಮದ ತಮ್ಮಂದಿರಾದ ಕೇಶವಾಚಾರ್ಯರೇ ಮೊದಲಾದ ಪಂಡಿತ ಶ್ರೇಷ್ಠರನ್ನು ಉದ್ದೇಶಿಸಿ ಅಮೃತವನ್ನು ಸುರಿಸುವಂತಹ ಮಧುರವಾದ ಮಾತುಗಳನ್ನು ಹೇಳಿದರು. ಹಿಂದೆ ಶ್ರೀಹರಿಯು ವರಾಹರೂಪದಿಂದ ಹಿರಣ್ಯಾಕ್ಷನನ್ನು ಕೊಂದು ಸಮುದ್ರದಲ್ಲಿ ಮುಳುಗಿದ ಭೂಮಿಯನ್ನು ತನ್ನ ದಂಷ್ಟ್ರದಿಂದ ರಕ್ಷಿಸಿದಂತೆ ವಾಯುದೇವರು ಭೂಮಿಯಲ್ಲಿ ಮಧ್ವರೂಪದಿಂದ ಅವತರಿಸಿ ದುಷ್ಟಮತಗಳನ್ನು ಖಂಡಿಸಿ ದ್ವೈತ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿದರು. ನಮ್ಮ ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರ ಅನುಗ್ರಹದಿಂದಲೇ ಈ ದ್ವೈತಮತದ ರಕ್ಷಣೆಯ ಭಾರವನ್ನು ನಿಮ್ಮೆಲ್ಲರ ಅಪೇಕ್ಷೆಯಂತೆ ವಹಿಸಿಕೊಂಡಿರುವೆ. ಶ್ರುತಿಗಳಿಗೆ ಆಯತಾರ್ಥವನ್ನು ಕಲ್ಪಿಸುವ ಮತ್ತು ತಾವೇ ಪಂಡಿತರೆಂಬ ಅಹಂಕಾರವುಳ್ಳ ಆಂಧ್ರ ಪ್ರದೇಶದಲ್ಲಿರುವ ಎಲ್ಲ ಪಂಡಿತರನ್ನು ಜಯಿಸಿ ಶ್ರೀ ಮಧ್ವಾಚಾರ್ಯರನ್ನು ಮತ್ತು ಅವರಿಗೆ ಸ್ವಾಮಿಯಾದ ಅಜಿತನಾಮಕ ಹರಿಯನ್ನು ಸಂತೋಷಪಡಿಸಿರುವಿರಿ. ಚೋಳ ದೇಶದಲ್ಲಿ ಬಹಳ ಅಹಂಕಾರವುಳ್ಳವನು, ವೇದಶಾಸ್ತ್ರದಲ್ಲಿ ನಿಪುಣನು, ನಮ್ಮ ಮತವನ್ನು ಖಂಡಿಸುವವನು, ದುಷ್ಟರಲ್ಲಿ ಅಗ್ರೇಸರನೂ ಆದ ಒಬ್ಬ ಒಬ್ಬನು ಇರುವನೆಂದು ಕೇಳಿದ್ದೇವೆ. ಆ ವಿಮತೀಯ ಪಂಡಿತನ ಅಹಂಕಾರವನ್ನು ವಾದದಿಂದ ಶಮನಗೊಳಿಸುತ್ತಾ ಶೇಷಾಚಲ, ಶ್ರೀರಂಗ ಇತ್ಯಾದಿ ಕ್ಷೇತ್ರಗಳಲ್ಲಿರುವ ಶ್ರೀ ವೆಂಕಟೇಶ, ಶ್ರೀರಂಗನಾಥನ ದರ್ಶನವನ್ನು ಮಾಡುತ್ತಾ ನಮ್ಮ ಕಣ್ಣುಗಳನ್ನು ಸಾರ್ಥಕಪಡಿಸಿಕೊಳ್ಳೋಣ. ಹೀಗೆ ಅವರ ಮಾತುಗಳನ್ನು ಕೇಳುವುದರಿಂದಲೇ ಮನಸ್ಸಿನಲ್ಲಿ ಉಂಟಾದ ಸಂತೋಷದಿಂದ ರೋಮಾಂಚನಗೊಂಡ ಎಲ್ಲ ಪಂಡಿತರು ಶ್ರೀ ವಿದ್ಯಾಧೀಶ ತೀರ್ಥರೇ ಜಗತ್ತಿಗೆ ಮುಖ್ಯಗುರುಗಳು ಎಂದು ಭಕ್ತಿಯಿಂದ ಕೈಜೋಡಿಸಿ ಈ ಕೆಳಗಿನಂತೆ, ಅಂದರೆ ಮುಂದಿನ ಶ್ಲೋಕಗಳಲ್ಲಿ ತಿಳಿಸಿದಂತೆ ಹೇಳಿದರು. ಪಂಡಿತರು ಹೇಳಿದ್ದನ್ನು ನಾಲ್ಕು ಶ್ಲೋಕಗಳಲ್ಲಿ ವಿವರಿಸುತ್ತಾರೆ. ಯತಿಶ್ರೇಷ್ಠರೇ, ಪೂಜ್ಯರಾದ ತಮ್ಮಿಂದ ಉಪದೇಶಿಸಲ್ಪಟ್ಟ ದುಷ್ಟಶಿಕ್ಷಣ, ಶಿಷ್ಟರಕ್ಷಣ, ಪರಿರಕ್ಷಣಾ ಎಂಬ ಕಾರ್ಯವು ಭಗವತ್ಪ್ರೀತಿಗಾಗಿ ಕಾರಣವಾದುದು. ವಿದ್ವಾಂಸರಿಂದ ಇದು ಶ್ಲಾಘಿಸಲ್ಪಟ್ಟಿದೆ. ಲೋಕದಲ್ಲಿ ಹೇಗೆ ಶ್ರೇಷ್ಠವಾದ ಗಜವು ತನ್ನ ಸೊಂಡಿಲಿನಿಂದ ಧೂಳಿಯ ಕಣಗಳನ್ನು ಮೈಮೇಲೆ ಚಿಮ್ಮಿಕೊಂಡು ನದಿ, ಸರೋವರ ಮುಂತಾದವುಗಳಲ್ಲಿ ವಿಹಾರ ಮಾಡಿ ಅಲ್ಲಿರುವ ಕಮಲಗಳನ್ನು ನಾಶ ಮಾಡುವಂತೆ ನಿಮ್ಮ ಪಾದಧೂಳಿಗಳೆಂಬ ಅನುಗ್ರಹವನ್ನು ನಾವು ಶಿರಸಿನಲ್ಲಿ ಧರಿಸಿ ಶಾಸ್ತ್ರವೆಂಬ ನದಿಯಲ್ಲಿ ಮಿಂದು ದುರ್ಮತಗಳೆಂಬ ಕಮಲಗಳನ್ನು ನಾಶ ಮಾಡಿ ವಿಹಾರ ಮಾಡುತ್ತಿದ್ದೇವೆ. ನಿಮ್ಮ ಅನುಗ್ರಹದಿಂದ ದುರ್ಮತಗಳನ್ನು ಖಂಡಿಸುತ್ತೇವೆ ಎಂಬುದು ತಾತ್ಪರ್ಯ. ನಾವು ಯುಕ್ತಿಗಳಿಂದ ಮಾಯಿ ಸಿದ್ಧಾಂತವನ್ನು ಕ್ಷೋಭೆಗೊಳಿಸುತ್ತೇವೆ, ಭಾಟ್ಟ ಮತವನ್ನು ನಿರಾಕರಿಸುತ್ತೇವೆ, ಪ್ರಬಲವಾದ ತಾರ್ಕಿಕ ವಾದವನ್ನು ಖಂಡಿಸುತ್ತೇವೆ ಎಂದು ಪುನಃ ಪುನಃ ಪಂಡಿತರು ಹೇಳಿದರು. ಮುಂದಿನ ಮಾತುಗಳನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಕೃಷ್ಣಾರ್ಪಣ ವಸ್ತು.